ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಸದ್ಗುರು ಅಸ್ಟ್ರಾಲಜಿ ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ರಾಹುಗ್ರಹದ ಪೂಜಾ ಮಂತ್ರ ಅನುಷ್ಠಾನ ತಿಳಿಯೋಣ. ವೀಕ್ಷಕರೇ, ರಾಹುಗ್ರಹವು ನವಗ್ರಹಗಳಲ್ಲಿ ಛಾಯಾಗ್ರಹವಾಗಿದ್ದಾನೆ. ಮಾತಾಮಹ ಅಂದರೆ ತಂದೆಯ ತಾಯಿ ಮತ್ತು ಬಂಧನಕ್ಕೆ ಕಾರಕನಾಗಿದ್ದಾನೆ. ರಾಹುವಿನಿಂದ ತೋಟ, ಉದ್ಯಾನ, ಪರದ್ರವ್ಯ ಅಪಹರಣ, ನೀಚ ಚಿಂತನೆ, ಕೆರೆ ಬಾವಿ ವಿಷಯಗಳು, ಜಯ ಅಪಜಯ, ಚರ್ಮ ರೋಗಕ್ಕೆ ಸಂಬಂಧಪಟ್ಟ ಕಾಯಿಗಳ ಕಾಯಿಲೆಗಳು, ಸರ್ಪಸುತ್ತು, ಸರ್ಪಹುಣ್ಣು, ದೇಹದ ಮಾ ದೇಹದ ಮೇಲೆ ಗಾಯಗಳು, ವ್ರಣಗಳು ಇನ್ನು ಮುಂತಾದ ವಿಷಯ ತಿಳಿಯಬಹುದು. ವೀಕ್ಷಕರೇ, ರಾಹುಗ್ರಹವು ಸ್ತ್ರೀ ಪುರುಷರ ಜನನ ಲಗ್ನದಲ್ಲಿ ಅಶುಭನಾಗಿದ್ದಾಗ, ಪಾಪಸ್ಥಾನದಲ್ಲಿ ನೀಚನಾಗಿದ್ದಾಗ ಅನೇಕ ತೊಂದರೆಗಳನ್ನು ಜೀವನದಲ್ಲಿ ಪಡುತ್ತಾರೆ. ಗೃಹ ನಷ್ಟ, ಅಶಾಂತಿ, ಗಂಡ ಹೆಂಡತಿಯಲ್ಲಿ ವಿರೋಧ, ಡೈವರ್ಸ್ ಆಗ್ತಕ್ಕಂಥ ಸಂದರ್ಭ, ಸಂಸಾರದಲ್ಲಿ ನಷ್ಟಗಳು, ವಿರೋಧಗಳು, ಮನೆ, ವ್ಯವಸಾಯ, ಉದ್ಯೋಗದಲ್ಲಿ ಶತ್ರುಗಳ ವೃದ್ಧಿ, ಶತ್ರುಗಳಿಂದ ನಷ್ಟ, ಶತ್ರುಗಳ ಉಪದ್ರವ, ಮರಣಭೀತಿ ಮತ್ತು ವಿಧವಾ ಸ್ತ್ರೀ ಸಂಘವನ್ನು ಮಾಡತಕ್ಕಂಥ ಸಂದರ್ಭಗಳು, ಧನನಷ್ಟವಾಗುವಿಕೆ, ಬುದ್ಧಿ ಚಂಚಲತೆ, ಬುದ್ಧಿ ನಷ್ಟ, ಋಣಬಾಧೆಗಳು ಮತ್ತು ಸರ್ಪಕ್ಕೆ ಸಂಬಂಧಿಸಿದ ದೋಷಗಳು, ಕಾಳಸರ್ಪದೋಷ, ಅನೇಕ ರೀತಿಯ ಸರ್ಪಕ್ಕೆ ಸಂಬಂಧಿತ ದೋಷಗಳನ್ನು ನಾವು ನೋಡ್ತೇವೆ. ವಿವಾಹ ಮತ್ತು ಮಕ್ಕಳು ಆಗದಿರುವಿಕೆ, ಕಾರ್ಯಭಂಗ, ತೋಟ, ಹೊಲ, ಮನೆ, ವಾಹನಗಳಿಂದ ಅಧಿಕವಾಗಿರ್ತಕ್ಕಂಥ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು, ಉದ್ಯೋಗದಲ್ಲಿ ಉನ್ನತ ಅಧಿಕಾರಿಗಳಿಂದ ತೊಂದರೆ, ಅಕ್ಕಪಕ್ಕದ ಮನೆಯವರಿಂದ ತೊಂದರೆ, ವಿರೋಧ, ಶತ್ರುತ್ವ ವೃದ್ಧಿ, ನೀಚ ಪಾಪ ಕಾರ್ಯಗಳಲ್ಲಿ ಮನುಷ್ಯ ತೊಡಗುತ್ತಾನೆ. ಅದ್ರ ಜೊತೆಯಲ್ಲಿ ನೀಚ ಬುದ್ಧಿ ಇನ್ನು ಮುಂತಾದ ಅಶುಭ ಫಲಗಳು ಉಂಟಾಗ್ತವೆ. ಇನ್ನು ರಾಹುಗ್ರಹವು ಸ್ತ್ರೀ ಪುರುಷರ ಜನಲಗ್ನದಲ್ಲಿ ಶುಭನಾಗಿ ಯೋಗಕಾರಕನಾಗಿದ್ದಾಗ ಧನಧಾನ್ಯ ವೃದ್ಧಿಯಾಗ್ತಕ್ಕಂಥದ್ದು, ವ್ಯವಸಾಯ, ವ್ಯಾಪಾರ, ತೋಟ, ಹೊಲ, ಮನೆ, ಗದ್ದೆಗಳಿಂದ ಅಧಿಕವಾದ ಲಾಭ, ಶತ್ರುಗಳನ್ನ ನಾಶ ಮಾಡ್ತಕ್ಕಂಥದ್ದು, ಇಚ್ಛಿತ ಕಾರ್ಯಗಳು ಸಫಲವಾಗ್ತವೆ, ಉತ್ತಮ ಸ್ಥಿರ ಆಸ್ತಿಯನ್ನ ಸಂಪಾದನೆ, ಬಂಧನಗಳಿಂದ ಮುಕ್ತಿ, ಪೂಜಾ ಕಾರ್ಯಗಳು, ಪುಣ್ಯಕ್ಷೇತ್ರಗಳ ದರ್ಶನ, ಗಂಗಾ ಸ್ನಾನ ಪುಣ್ಯವನ್ನ ವೃದ್ಧಿ ಮಾಡ್ತಾರೆ. ಅದ್ರ ಜೊತೆಗೆ ತಂದೆಯ ತಾಯಿಗೆ ಶುಭ ಉಂಟಾಗ್ತಕ್ಕಂಥದ್ದು, ಉತ್ತಮ ಆರೋಗ್ಯ, ಸರ್ವ ಕಾರ್ಯದಲ್ಲಿಯೂ ಜಯವನ್ನ ರಾಹುಗ್ರಹದಿಂದ ಉತ್ತಮವಾದ ಶುಭ ಫಲವನ್ನ ನಾವು ಕಾಣಬಹುದಾಗಿದೆ. ಇನ್ನು ರಾಹುಗ್ರಹದಿಂದ ಬರುವ ತೊಂದರೆಗಳಿಗೆ, ಅನಿಷ್ಟಗಳಿಗೆ ಪರಿಹಾರವನ್ನ ನೋಡೋದಾದಾಗ ಈ ಪೂಜಾ ಮತ್ತು ಮಂತ್ರ ಅನುಷ್ಠಾನಕ್ಕೆ ಮೊದಲು ನೀವು ಒಂದು ಕೆ ಜಿ ಉದ್ದಿನ ಕಾಳು, ಒಂದು ಅರ್ಧ ಮೀಟರ್ ಧೂಮ್ರವರ್ಣದ ಅಂದ್ರೆ ಸಿಮೆಂಟ್ ಕಲರಿನ ಕಾಟನ್ ಬಟ್ಟೆ, ಒಂದು ಕಾಲು ಕೆ ಜಿ ಬೆಲ್ಲ, ಪೂಜಾ ಸಾಮಗ್ರಿಗಳು ಇವೆಲ್ಲವನ್ನು ಸಹ ನೀವು ಶೇಖರಣೆ ಮಾಡ್ಕೋಬೇಕಾಗತ್ತೆ. ಈ ಕ್ರಿಯೆಯನ್ನ ನಿಮ್ಮ ಜನನ ನಕ್ಷತ್ರದಲ್ಲಿ ಇಲ್ಲವಾದಲ್ಲಿ ಶನಿವಾರದ ದಿವಸ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಉತ್ತರಕ್ಕೆ ಅಭಿಮುಖವಾಗಿ ಕುಳಿತು ಸಂಕಲ್ಪ ಮಾಡಿ ದೀಪಪೂಜೆ, ಗಣಪತಿ, ಗುರುದೇವರು, ನಿಮ್ಮ ಮನೆಯ ದೇವರನ್ನ ಸ್ಮರಿಸಬೇಕು. ನಂತರದಲ್ಲಿ ಬಟ್ಟೆಗೆ ಉದ್ದಿನ ಕಾಳು, ಬೆಲ್ಲ, ಯಥಾಶಕ್ತಿ ಕಾಣಿಕೆಯನ್ನ ಇಟ್ಟು ಗಂಟನ್ನ ಕಟ್ಟಿ ನಂತರ ರಾಹುಗ್ರಹವನ್ನ ಮನಸ್ಸಿನಲ್ಲಿ ಸ್ಮರಿಸಿ ಯಥಾಶಕ್ತಿ ಪೂಜೆ, ಹಾರತಿ, ನೈವೇದ್ಯವನ್ನ ಮಾಡಿ ನಂತರದಲ್ಲಿ ನಾವು ಸ್ಕ್ರೀನ್ ಮೇಲೆ ಮಂತ್ರಗಳನ್ನ ಡಿಸ್ಪ್ಲೇ ಮಾಡಿದೀವಿ. ಆ ರಾಹುವಿನ ಬೀಜಾಕ್ಷರ ಮಂತ್ರ ಹೀಗಿದೆ. ಈ ಮಂತ್ರವನ್ನ ಇಪ್ಪತ್ತೈದರಿಂದ ಮೂವತ್ತು ನಿಮಿಷಗಳ ಕಾಲ ಭಕ್ತಿಯಿಂದ ನೂರ ಎಂಟು ಸಾರಿ ಮಂತ್ರವನ್ನ ಭಕ್ತಿಯಿಂದ ಜಪವನ್ನ ಮಾಡಿ. ಮಂತ್ರ ಹೀಗಿದೆ: ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ರಾಹುವೇ ನಮಃ. ಇನ್ನೊಂದ್ಸರಿ ಹೇಳ್ತೀನಿ, ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ರಾಹುವೇ ನಮಃ. ಈ ರೀತಿ ಜಪವನ್ನ ಮಾಡಿದ ನಂತರದಲ್ಲಿ ರಾಹುವಿನ ಮತ್ತೊಂದು ಗಾಯತ್ರಿ ಮಂತ್ರ ಇದೆ. ಆ ಮಂತ್ರವನ್ನು ಸಹ ನೀವು ಹನ್ನೆರಡು ಸಾರಿ ಜಪವನ್ನ ಮಾಡಬೇಕಾಗತ್ತೆ. ಮಂತ್ರವನ್ನ ಹೀಗಿದೆ: ಓಂ ಶಿರೋರೂಪಾಯ ವಿದ್ಮಹೇ ಅಮೃತೇಶಾಯ ಧೀಮಹಿ ತನ್ನೋ ರಾಹು ಪ್ರಚೋದಯಾತ್. ಇನ್ನೊಮ್ಮೆ ಹೇಳ್ತೇನೆ, ಓಂ ಶಿರೋರೂಪಾಯ ವಿದ್ಮಹೇ ಅಮೃತೇಶಾಯ ಧೀಮಹಿ ತನ್ನೋ ರಾಹು ಪ್ರಚೋದಯಾತ್. ಈ ರೀತಿ ಜಪವನ್ನ ಮಾಡಿದ ಮೇಲೆ ರಾಹುಗ್ರಹದ ಪ್ರಾರ್ಥನೆ ಇದೆ. ಆ ಪ್ರಾರ್ಥನೆಯನ್ನ ಈ ರೀತಿ ಮಾಡಿ. ಓಂ ಅರ್ಧಾಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿವರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಇನ್ನೊಮ್ಮೆ ಹೇಳ್ತೇನೆ, ಓಂ ಅರ್ಧಾಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿವರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ರೀತಿ ಪ್ರಾರ್ಥನೆಯನ್ನ ಮಾಡಿದ ಮೇಲೆ ಮತ್ತೊಮ್ಮೆ ಪೂಜೆಯನ್ನ ಮಾಡಿ, ಪೂಜೆ ಮಾಡಿದ ವಸ್ತುಗಳನ್ನ ಬ್ರಾಹ್ಮಣರಿಗೆ, ಜಂಗಮರಿಗೆ, ಗುರುಗಳಿಗೆ, ಇಲ್ಲವಾದಲ್ಲಿ ದುರ್ಗಾದೇವಿಯ ದೇವಸ್ಥಾನ, ನಿಮ್ಮ ಊರಿನ ಗ್ರಾಮ ದೇವತೆಯ ದೇವಸ್ಥಾನಕ್ಕೆ ಯಥಾಶಕ್ತಿ ದಕ್ಷಿಣ ಸಮೇತ ದಾನವನ್ನು ಕೊಡುವುದರಿಂದ ರಾಹುಗ್ರಹದಿಂದ ಬರ್ತಕ್ಕಂತಹ ತೊಂದರೆಗಳು ಪರಿಹಾರವಾಗಿ ಸುಖ ಮತ್ತು ಶಾಂತಿ ದೊರಕುತ್ತದೆ. ವೀಕ್ಷಕರೇ, ಈ ತಂತ್ರಸಾರವನ್ನ ನೀವು ಆಚರಿಸಿ ನಿಮ್ಮ ಬಂಧು ಮಿತ್ರರಿಗೂ ತಿಳಿಸಿ, ನಿಮಗೂ ನಿಮ್ಮ ಕುಟುಂಬಕ್ಕೆ ದೇವಿಯ ಆಶೀರ್ವಾದ ಇರಲಿ ಎಂದು ಆಶಿಸುತ್ತೇವೆ. ವೀಕ್ಷಕರೇ, ನಿಮ್ಮ ಜನ್ಮ ಜಾತಕ ದೋಷ ತೊಂದರೆಗಳಿಗೆ, ವಾಸ್ತು ದೋಷಗಳಿಗೆ ಜಾತಕವನ್ನ ಪರಿಶೀಲಿಸಿ ಮತ್ತು ಪ್ರಶ್ನಶಾಸ್ತ್ರದ ಮೂಲಕ ನಿಖರ ಸರಳ ಪರಿಹಾರವನ್ನ ತಿಳಿಸುತ್ತೇವೆ. ಇನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಮೊಬೈಲ್ ನಂಬರನ್ನ ಸಂಪರ್ಕಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.